ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಕಂಕಣವಾಡಿ ಆಯುರ್ವೇದಿಕ್ ಮಹಾವಿದ್ಯಾಲಯದಲ್ಲಿ ವಿವಿಧ ವಯೋಮಾನದವರಿಗೆ ಯೋಗಾಸನ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ಬೆಳಗಾವಿ ಆಯುಷ್ ಇಲಾಖೆ ಅಧಿಕಾರಿ ಶ್ರೀಕಾಂತ ಸುಣದೋಳಿ ಸ್ಪರ್ಧೆಗೆ ಚಾಲನೆ ನೀಡಿದರು. ಕೆಎಲ್ವಿ ವಿಶ್ವವಿದ್ಯಾಲಯದ ಕುಲ ಸಚಿವ ಸುಹಾಸ್ ಕುಮಾರ್ ಶೆಟ್ಟಿ, ಯೋಗ ಪ್ರಾಧ್ಯಾಪಕ ಸಂದೀಪ್ ಸಾಗರ್ ಮತ್ತಿತರರು ಉಪಸ್ಥಿತರಿದ್ದರು. ಸ್ಪರ್ಧೆಯಲ್ಲಿ ಶಾಲಾ ವಿದ್ಯಾರ್ಥಿಗಳು, ಮಹಿಳೆಯರು ವಿವಿಧ ಪ್ರಕಾರದ ಆಸನಗಳ ಪ್ರದರ್ಶನ ಮಾಡಿದರು. ಶ್ರೀಕಾಂತ್ ಸುಣದೋಳಿ, ಪ್ರಧಾನಿ narendra modi ಅವರ ಒತ್ತಾಸೆಯಿಂದಾಗಿ ಎರಡು ಸಾವಿರದ ಹದಿನೈದರಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಘೋಷಣೆಯಾಗಿದೆ. ಇದು ಹನ್ನೊಂದನೇ ವರ್ಷದ ಕಾರ್ಯಕ್ರಮವಾಗಿದ್ದು, ಪೂರ್ವಭಾವಿಯಾಗಿ ಇದೇ ಇಪ್ಪತ್ತರಂದು ನಗರದಲ್ಲಿ ಜಾಥಾ ಆಯೋಜಿಸಲಾಗಿದೆ. ಬೆಳಗಾವಿಯ ಸುವರ್ಣಸೌಧದ ಎದುರು ಯೋಗ ದಿನಾಚರಣೆ ನಡೆಸುವುದಾಗಿ ತಿಳಿಸಿದರು.
ಅದೇ ರೀತಿ ಮತ್ತೆ ಇಪ್ಪತ್ತೊಂದರಂದು ನಾವು ಸುವರ್ಣಸೌಧ ವಿಧಾನಸೌಧದ ಮುಂಭಾಗ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಕಾರ್ಯಕ್ರಮವನ್ನು ಕೂಡ ಬೆಳಿಗ್ಗೆ ಆರು ಮೂವತ್ತರಿಂದ ಎಂಟು ಗಂಟೆವರೆಗೆ ಅಲ್ಲೂ ಕೂಡ ಹಮ್ಮಿಕೊಂಡಿದ್ದೀವಿ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿಗಳಾದ ಶ್ರೇಯಾ ಪುಂಡಲಿಕ ಎಲಿಗಾರ್, ಯೋಗದಿಂದ ಮಾನಸಿಕ ಸಮತೋಲನ ಸಾಧ್ಯವಿದೆ, ಸ್ಪರ್ಧೆಯಲ್ಲಿ ಗೆಲ್ಲುವುದಕ್ಕಿಂತ ಪಾಲ್ಗೊಳ್ಳುವಿಕೆ ಮುಖ್ಯ ಎಂದರು.
ನಾನು ಕೆ ಟ್ರೈನಿಂಗ್ ತಗೋತಿದ್ದೇನೆ. ಯೋಗ ಮಾಡೋದ್ರಿಂದ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಹಾಗೆ ಯಾವುದೇ ಡಿಸೀಸ್ ಅಥವಾ ಏನಾದ್ರೂ ಇದರಿಂದ ತುಂಬಾ ಲಾಭವಿದೆ. ನಮ್ಮನ್ನು ನೋಡಿ ಇನ್ನ ಜನ ಎನ್ಕರೇಜ್ ಆಗ್ಬೇಕು.
ಮತ್ತೋರ್ವ ವಿದ್ಯಾರ್ಥಿನಿ ಲಕ್ಷ್ಮಿ, ಯೋಗಾಸನ ಮಾಡುವವರಿಗೆ ಮಾಡದೇ ಇರುವವರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಸ್ಪಷ್ಟವಾಗಿ ಕಾಣುತ್ತದೆ.
ಅದೇ ಅದಕ್ಕಾಗಿ ನಾನು ಈಗ ಸೆಕೆಂಡ್ ಸಲಾನು ಅಟೆಂಪ್ಟ್ ಮಾಡಕ್
ದೈನಂದಿನ ಚಟುವಟಿಕೆಗಳು ಚುರುಕಾಗಿರಲು ಯೋಗಾಸನ ಅವಶ್ಯ ಎಂದರು.
ಯೋಗ ಮಾಡಕ್ ನನ್ ನನ್ ಪ್ರಕಾರ ಯೋಗ ಮಾಡೋದ್ ಏನಂದ್ರ, ಒಬ್ಬ ಮನುಷ್ಯ ಯೋಗ ಮಾಡತ್ತಾರ ಅಂದ್ರ ಅವ್ನ ಚಲನೆ ವಲನೆಗಳು ಬಣೆ ಆಗತೈತಿ. ಯಾಕಂದ್ರ ಈಗಿನ ಜನರೇಷನ್ ಒಳಗ ಕಂಪೇರ್ ಮಾಡಿದ್ರೆ ಯೋಗ ಮಾಡೋದು ಬಹಳಷ್ಟು ಕಡಿಮೆ. ಆದ್ರ ನಮ್ಮೆಲ್ಲ ಅಳವಡಿಸ್ಕೋಬೇಕ ಯೋಗ ಮಾಡೋದನ್ನ.
ತನಿಷ್ಕಾ ಎರಡು ವರ್ಷಗಳಿಂದ ಯೋಗಾಭ್ಯಾಸ ಮಾಡುತ್ತಿದ್ದು ಆರೋಗ್ಯವಾಗಿರಲು ಸಹಕಾರಿಯಾಗಿದೆ ಎಂದರು.
Of all, I have done my journey for two years. Uh, yoga gives us mindfulness, peacefulness, and relaxation to our body. It will help us to treat our diseases and treatment.
ಯೋಗ ಶಿಕ್ಷಕ ಗಿರೀಶ್ ಭಂಡಾರಿ, ಯೋಗದಿಂದ ದುಶ್ಚಟಗಳಿಂದ ದೂರವಿರಲು, ಒಳ್ಳೆಯ ಆಲೋಚನೆಗಳು ಬೆಳೆಯಲು ಸಾಧ್ಯವಿದೆ ಎಂದರು.
ಇನ್ನು ನನ್ನಲ್ಲಿ ಏನ್ ಚೇಂಜಸ್ ಆಗಿದೆ ಅಂತಂದ್ರೆ, ಮನಸ್ಸು ಮತ್ತೆ ಶರೀರ ಎರಡು ಕೋಆರ್ಡಿನೇಷನ್ ಬಾಡಿ ಅಂತಾರೆ, sound body sound body and sound mind ಅಂತ. ಸೊ ಇದನ್ನ ಮಾಡೋದ್ರಿಂದ ನಮ್ಮಲ್ಲಿ ಕೆಟ್ಟ ವಿಚಾರಗಳಾಗಿರ್ಬೋದು, ಆಮೇಲೆ ಕೆಟ್ಟ ಚಟಗಳಿಂದ ನಾವು ದೂರ ಇರ್ತೇವೆ. ಆಮೇಲೆ ಸಮಾಜಕ್ಕೆ ನಮ್ಮಿಂದ ಒಂದು ಒಳ್ಳೆ ಕ್ರೆಡಿಟ್ ಅಂತ ಹೇಳ್ಬೋದು.